ಎಲ್ಲರಿಗೂ ನಮಸ್ಕಾರ. Welcome back to Kannada World TV ಚಾನಲ್ಗೆ. ಇವತ್ತಿನ ವಿಡಿಯೋ ಎಲ್ಲರಿಗೂ ತುಂಬ ಇಷ್ಟವಾದಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಬಂಗಾರದ ದರ ಇಳಿಕೆ ಆಗಿದೆಯಂತೆ, 10,400 ರೂಪಾಯಿಗೆ ಅದು ಇಳಿಕೆ ಆಗಿದೆಯಂತೆ. ಮತ್ತು ಬೆಳ್ಳಿ ದರ ಎಷ್ಟು ಇಳಿಕೆ ಆಗಿದೆ ಎಂಬ ವಿಷಯನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಸೊ ಚಿನ್ನ ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಅದರಲ್ಲೂ ಹೆಂಗಸ್ರಿಗಂತೂ ಚಿನ್ನ ಅಂದರೆ ಮರೆಯೋಕ್ಕೆ ಅಂದರೆ ಇಷ್ಟಪಡ್ದಿರುವಂಥ ಯಾರೂ ಇಲ್ಲವೇ ಇಲ್ಲ. ಬಟ್ ಈಗೀಗ ಚಿನ್ನದ ದರ ತುಂಬ ಏರಿಕೆ ಆಗೋದ್ರಿಂದ ಬಡವ್ರಿಗೆ ತುಂಬ ಕಷ್ಟನೇ ಆಗಿದೆ. ಚಿನ್ನದ ಮೇಲೆ ಆಸೆನೇ ಬಿಟ್ಬಿಡೋ ಥರ ಆಗಿದೆ. ಹೌದು, ಅದಂತೂ ನಿಜ ಅಲ್ವಾ? ಶ್ರೀಮಂತರು ಕೂಡ ಎಷ್ಟು ಕೋಟಿ ಆದರೂ ತೊಗೊತಾರೆ, ಯಾಕಂದರೆ ಅವ್ರಿಗೆ ದುಡ್ಡಿರುತ್ತೆ. ಬಟ್ ಬಡವ್ರಿಗೆ ಹಂಗಲ್ವಲ್ಲ, ಒಂದೊಂದು ರೂಪಾಯಿ ಕೂಡ ಅವ್ರು ಕೂಡಿಕ್ಬೋದು, ಕೂಡಿಕ್ಕಿ ತೊಗೊಬೇಕಾಗಿರುತ್ತೆ ಚಿನ್ನನ. ಬಟ್ ಇವಾಗ ಸಿಹಿ ಸುದ್ದಿ ಅಂದರೆ 10,400 ರೂಪಾಯಿಗೆ ಇಳಿಕೆ ಆಗಿದೆಯಂತೆ. ಬನ್ನಿ, ಒಂದು ಗ್ರಾಮ್ಗೆ ಎಷ್ಟಿದೆ ಅದ್ರ ಬಗ್ಗೆ ಎಲ್ಲ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಬಂಗಾರ ಇಳಿಕೆ ಆಗಿರೋ ವಿಷಯ ಅಂದರೆ ಆ ಬಜೆಟ್ ಆದಾಗ ಭಾರಿ ಪ್ರಮಾಣದಲ್ಲಿ ಇಳಿಕೆ ಆಗಿದೆ. ಇನ್ನು ನಿಮಗೆ ಅಂದರೆ ಜುಲೈ ಒಳಗೆ ತುಂಬ ಇಳಿಕೆ ಆಗುವ ಸಾಧ್ಯತೆ ಇದೆಯಂತೆ. ಬೆಂಗಳೂರು ಸೇರಿದಂತೆ ಹಲವಾರು ಪ್ರಮುಖ ನಗರದಲ್ಲಿ ಕೂಡ ಬಂಗಾರ ಕಡಿಮೆ ಆಗಿದೆ. ಅಂದರೆ ಈಗಿನ ಗುರುವಾರ ದಿನ ಏನು ಅಂದರೆ ಒಂದು ದಿನದಲ್ಲಿ 100 ಗ್ರಾಮ್ 24 ಕ್ಯಾರೆಕ್ಟರ್ ಚಿನ್ನಕ್ಕೆ 10,400 ರೂಪಾಯಿ ಕಡಿಮೆ ಆಗಿದೆಯಂತೆ. ಇನ್ನು ಜುಲೈ 24ನೇ ತಾರೀಕು 7,08,600 ರೂಪಾಯಿ ಇತ್ತು 100 ಗ್ರಾಮ್ಗೆ. ಇವಾಗ 24 ಕ್ಯಾರೆಕ್ಟರ್ ಚಿನ್ನ ಬೆಲೆ ಎಷ್ಟಿದೆ ಅಂದರೆ ದಿಢೀರ್ನೆ 10,400 ರೂಪಾಯಿಗೆ 25ನೇ ತಾರೀಕು ಇಳಿಕೆ ಆಗಿದೆಯಂತೆ. ಅಂದರೆ 100 ಗ್ರಾಮ್ಗಂದರೆ 6,98,200 ರೂಪಾಯಿ ಈಗ ಆ 100 ಗ್ರಾಮ್ ಚಿನ್ನ ಅಂದರೆ 10,400 ರೂಪಾಯಿ ಇಳಿಕೆ ಆಗಿದೆಯಂತೆ. ಬಟ್ ಮಾರುಕಟ್ಟೆ ಮೂಲಕ ಗ್ರಾಮ್ ಚಿನ್ನಕ್ಕೆ 104 ರೂಪಾಯಿ ಕಡಿಮೆ ಆಗಿದೆ. ಒಂದು ಗ್ರಾಮ್ ಚಿನ್ನಕ್ಕೆ 104 ರೂಪಾಯಿ ಕಡಿಮೆ ಆಗಿದೆ. ಸೊ ಬುಧವಾರದಿಂದ 24ರಿಂದ ಕಡಿಮೆ ಆಗಿರುವಂಥ ವಿಷಯ. ಇವಾಗ 22 ಕ್ಯಾರೆಕ್ಟರ್ ಗೋಲ್ಡಿಗೆ 9,500 ರೂಪಾಯಿ ಅಂದರೆ ಆಗಿದೆ. ಮತ್ತು ಕುಸಿತ ಅಂದರೆ 100 ಗ್ರಾಮ್ 20 ಚಿನ್ನಕ್ಕೆ 22 ಕ್ಯಾರೆಕ್ಟರು 9,500 ರೂಪಾಯಿ ಕಡಿಮೆ ಆಗಿದೆಯಂತೆ. ಅಲ್ಲಿಗೆ 24 ಕ್ಯಾರೆಕ್ಟರ್ ಗೋಲ್ಡು 100 ಗ್ರಾಮ್ಗೆ 6,40,500 ರೂಪಾಯಿ ಚಿನ್ನದ ಬೆಲೆ ಇವಾಗ. ಅಂದರೆ ಚಿನ್ನದ ಬೆಲೆ 95 ರೂಪಾಯಿ ಕಡಿಮೆ ಆಗಿದೆ 22 ಕ್ಯಾರೆಕ್ಟರ್ ಗೋಲ್ಡ್ಗೆ. ಇನ್ನು ಜುಲೈ ತಿಂಗಳು ಬೆಂಗಳೂರಲ್ಲೂ ಕೂಡ ಅಷ್ಟೇ 10 ಗ್ರಾಮ್ 22 ಕ್ಯಾರೆಕ್ಟರ್ ಗೋಲ್ಡ್ಗೆ 64,950 ರೂಪಾಯಿಗೆ ಇಳಿಕೆ ಆಗಿದೆಯಂತೆ. ಮತ್ತು ಇನ್ನು ಇಳಿಕೆ ಆಗಬಹುದು ಇತ್ತಿದ್ದು 64,000 ರೂಪಾಯಿ ಮಾರುಕಟ್ಟೆಗೆ ಇವಾಗ ಅವೈಲಬಲ್ ಇದೆ. ಅಂದರೆ 64,000 10 ಗ್ರಾಮ್ ಚಿನ್ನಕ್ಕೆ. ಇನ್ನು 1 ಗ್ರಾಮ್ ಬಂಗಾರದ ದರ ಎಷ್ಟು ಅಂದರೆ 22 ಕ್ಯಾರೆಕ್ಟರ್ ಚಿನ್ನದ ಬೆಲೆ 6,400 ರೂಪಾಯಿ. ಇನ್ನು 24 ಕ್ಯಾರೆಕ್ಟರ್ ಚಿನ್ನದ ಬೆಲೆ ಅಪರಂಜಿ ಅಂತಾರಲ್ಲ, ಅದು 6,982 ರೂಪಾಯಿ ಇದೆ 1 ಗ್ರಾಮ್. ಅಂದರೆ 8 ಗ್ರಾಮ್ ಚಿನ್ನದ ದರ ಅಂದರೆ 22 ಕ್ಯಾರೆಕ್ಟರ್ ಗೋಲ್ಡ್ ಅಂದರೆ 51,200 ರೂಪಾಯಿ. 24 ಕ್ಯಾರೆಕ್ಟರ್ ಗೋಲ್ಡ್ ಅಂದರೆ ಅಪರಂಜಿ ಅಂತಾರಲ್ಲ, ಅದು 55 55,856 ರೂಪಾಯಿ. ಇವಾಗ 10 ಗ್ರಾಮ್ ಚಿನ್ನದ ದರ ಎಷ್ಟು ಅಂದರೆ 22 ಕ್ಯಾರೆಕ್ಟರ್ ಗೋಲ್ಡು 64,000 ಇದೆ. 24 ಗೋಲ್ಡು 69,820 ರೂಪಾಯಿ ಇದೆಯಂತೆ. ಇನ್ನು ವಿವಿಧ ನಗರಗಳಲ್ಲಿ ಬಂಗಾರದ ದರ ಎಷ್ಟೆಷ್ಟು ಅಂದರೆ 22 ಕ್ಯಾರೆಕ್ಟರ್ ಗೋಲ್ಡ್ ಎಷ್ಟಿದೆ ಅಂದರೆ 10 ಗ್ರಾಮ್ಗೆ. ಇನ್ನು ಬೆಂಗಳೂರಲ್ಲಿ 64,000 ರೂಪಾಯಿ ಇದೆ. ಚೆನ್ನೈಯಲ್ಲಿ 64,300 ರೂಪಾಯಿ, ಮುಂಬೈನಲ್ಲಿ 64,000 ರೂಪಾಯಿ ಇದೆ. ಕೋಲ್ಕತ್ತಾದಲ್ಲೂ ಅಷ್ಟೇ 64,000, ನವದೆಹಲಿಯಲ್ಲೂ ಅಷ್ಟೇ 64,150 ರೂಪಾಯಿ, ಹೈದರಾಬಾದಲ್ಲೂ 64,000 ರೂಪಾಯಿ ಇದೆ. ವಿವಿಧ ನಗರದಲ್ಲಿ ಬಂಗಾರದ ದರ 22, 24 ಕ್ಯಾರೆಟ್ ಗೋಲ್ಡ್ ಅಂದರೆ ಬೆಂಗಳೂರಿನಲ್ಲಿ 24 ಕ್ಯಾರೆಟ್ 69,820 ರೂಪಾಯಿ ಇದೆ. ಚೆನ್ನೈಯಲ್ಲಿ 70,000 ಇದೆ. ಇನ್ನು ಅದೇ ಥರ ಮುಂಬೈಯಲ್ಲೂ ಕೂಡ ಅಷ್ಟೇ ಸಾವಿರ ಚಿನ್ನ ದರ ಇದೆಯಂತೆ. ಸೊ ಇಷ್ಟೀಗ ಚಿನ್ನದ ಬೆಲೆ ತುಂಬ ಕಡಿಮೆ ಆಗಿರುವಂಥ ವಿಷಯ. ಸೊ ನನ್ನ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ.